ಜನಪ್ರತಿನಿಧಿಗಳೇ, ಹಿರಿಯರೇ ಹಾಗೂ ನನ್ನ ಸಹೋದ್ಯೋಗಿಗಳೇ, ಇವತ್ತು ವೇಮನ ಜಯಂತಿ ಅತ್ಯಂತ ಸಡಗರ ಸಂಭ್ರಮದಿಂದ ಇವತ್ತು ವಿಶೇಷವಾಗಿ ಕರ್ನಾಟಕ ಮತ್ತು ಆಂಧ್ರದಲ್ಲೂ ಎರಡು ಭಾಗದಲ್ಲೂ ವಿಶೇಷವಾಗಿ ಆಚರಣೆ ಮಾಡ್ತಕ್ಕಂಥ ಒಂದು ದಿನ. ವೇಮನ ಯೋಗಿಗಳಾಗಿರ್ತಕ್ಕಂಥದ್ದು ಒಂದು ಹೆಸರನ್ನು ಈಗಾಗಲೇ ಸರ್ ಹೇಳ್ತಾ ಇದ್ರು, ಅದು ನಿಜ. ಅವರು ಕಷ್ಟ ಮತ್ತು ಕಾರ್ಪಣ್ಯದಿಂದ ಬಂದಿರತಕ್ಕಂಥ ಕುಟುಂಬದಿಂದ ಬಂದಂಥವ್ರು ಅಲ್ಲ, ಸ್ಥಿತಿವಂತ ಕುಟುಂಬದಿಂದ ಬಂದಿರತಕ್ಕಂಥವ್ರು. ಸಾಕಷ್ಟು ಎಲ್ಲ ರೀತಿಯಿಂದ ಭೋಗಗಳನ್ನು ಅನುಭವಿಸಿರ್ತಕ್ಕಂಥವ್ರು, ಪ್ರಪಂಚದಲ್ಲಿ ಇರ್ತಕ್ಕಂಥ ಎಲ್ಲ ಚಟಗಳನ್ನು ಸರ್ವವನ್ನು ಅವ್ರು ಮಾಡ್ತಾ ಇದ್ರು, ಅದೇ ದಿಕ್ಕಿನಲ್ಲಿ ಸಾಗ್ತಾ ಇದ್ರು. ಅವರನ್ನು ಹೇಮರೆಡ್ಡಿ ಮಲ್ಲಮ್ಮವರು ಒಂದು ಆ ಒಂದು ಏನು ದತ್ತು ಕೊಡುವ ಮುಖಾಂತರವಾಗಿ, ಸೊ ಒಂದು ಘಟನೆ ಮುಖಾಂತರವಾಗಿ ಅವ್ರನ್ನ ಮನ ಪರಿವರ್ತನೆ ಮಾಡ್ತಕ್ಕಂಥ ಕೆಲಸ ಮಾಡಿದರು. ಆ ನಂತರ ಅವರು ಇಡೀ ಸಮಾಜವನ್ನು ತಿರುಗುವ ಕೆಲಸವನ್ನು ಮಾಡಿದರು. ಯಾವುದೇ ಜಾತಿ ಭೇದ ಇಲ್ಲದೆ ಇಡೀ ಎಲ್ಲ ಸಮಾಜಗಳನ್ನು ಒಂದೇ ಕಡೆಗೆ ಎಲ್ಲರೂ ಒಂದೇ ಅಂತಕ್ಕಂಥ ಭಾವನೆಯಿಂದ ಇವತ್ತು ಅವರು ಸಾಕಷ್ಟು ಪದ್ಯಗಳನ್ನು, ವಚನಗಳನ್ನು ಬರೆದಿರ್ತಕ್ಕಂಥದ್ದು. ಅವರ ವಚನಗಳು ಅತ್ಯಂತ ಸರಳವಾಗಿರ್ತಕ್ಕಂಥದ್ದು, ಆಡು ಭಾಷೆಯಲ್ಲಿರ್ತಕ್ಕಂಥದ್ದು, ಎಲ್ಲ ಜನರಿಗೂ ಇವತ್ತು ಅನ್ವಯ ಆಗ್ತಕ್ಕಂಥದ್ದು. ಇವತ್ತಿನ ನಮ್ಮ ಜೀವನಕ್ಕೆ ಅವೆಲ್ಲ ನಮಗೆ ಮಾರ್ಗದರ್ಶನವಾಗಿರ್ತಕ್ಕಂಥ ಅತ್ಯಂತ ವ್ಯಾಲ್ಯೂ ಇರ್ತಕ್ಕಂಥ ಒಂದು ಪದ್ಯಗಳು ಮತ್ತು ಗದ್ಯಗಳು ತುಂಬ ಅರ್ಥಗರ್ಭಿತವಾಗಿರ್ತಕ್ಕಂಥದ್ದು. ಸೊ ಅದನ್ನು ನಾವು ಎಲ್ಲರೂ ಅರ್ಥ ಮಾಡ್ಕೋಬೇಕು. ಅರ್ಥ ಮಾಡಿಕೊಂಡು ಜೀವನ ಅಂದರೆ ಏನು, ಜೀವನದ ಮಾರ್ಗ ಏನು, ಭಕ್ತಿ ಮಾರ್ಗ ಅಂದರೆ ಏನು, ಭಕ್ತಿ ಮಾರ್ಗದ ಮುಖಾಂತರ ಎಲ್ಲವನ್ನೂ ಗೆಲ್ಲಲಿಕ್ಕೆ ಸಾಧ್ಯ ಅಂತಕ್ಕಂಥದ್ದನ್ನು ತೋರಿಸಿಕೊಟ್ಟಂಥ ಮಹನೀಯರು ಆ ವೇಮನವರು. ಅವರು ಹಾಕಿಕೊಟ್ಟಂಥ ಒಂದು ಮಾರ್ಗದಲ್ಲಿ ನಾವು ಕೂಡ ನಾವು ಸಾಕ್ತಕ್ಕಂಥದ್ದು ಬಹಳ ಇವತ್ತಿನ ಜೀವನಕ್ಕೆ, ಇವತ್ತಿನ ಒಂದು ಜನ್ರೇಷನ್ಗೆ, ನಮ್ಮ ಯುವ ಜನಾಂಗಕ್ಕೆ ಅವರು ಅತ್ಯಂತ ಮಾದರಿಯಾಗಿರ್ತಕ್ಕಂಥ ವ್ಯಕ್ತಿಗಳು. ಇವತ್ತು ನಾವು ನಮ್ಮ ಸಮಾಜ, ರೆಡ್ಡಿ ಸಮಾಜದಿಂದ ಸಾಕಷ್ಟು ಜನಪರ ಕಾರ್ಯಕ್ರಮಗಳು, ಸಮಾಜಮುಖಿ ಕಾರ್ಯಕ್ರಮಗಳು ನಾವೆಲ್ಲ ಮಾಡ್ತಾ ಇದ್ದೀವಿ. ತುಂಬ ಸಂತೋಷದ ವಿಚಾರ. ಇಲ್ಲೂ ಸಹ ನಮ್ಮ ಸಮಾಜದ ಬಾಂಧವರಿದ್ದಾರೆ, ಪದಾಧಿಕಾರಿಗಳಿದ್ದೀವಿ. ತಾವೆಲ್ಲ ಅತ್ಯಂತ ಸಮಾಜಮುಖಿ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದೀರಿ. ಅದರಲ್ಲಿ ಸಾಕಷ್ಟು ಜನರಿಗೆ ಮಾಡಿದ್ದೀರಿ ಕೂಡ. ಸೊ ಹಾಗೇನೆ ಈ ಒಂದು ವೇಮನರ ಏನು ಅವರ ಒಂದು ತತ್ವ ಸಿದ್ಧಾಂತಗಳನ್ನು, ಅವರು ನಮಗೆ ಹಾಕಿಕೊಟ್ಟಂಥ ಒಂದು ಪಾಠವನ್ನು ನಮ್ಮ ಯುವ ಜನಾಂಗಕ್ಕೆ ತಿಳಿಸ್ತಕ್ಕಂಥ ಕೆಲಸ ನಾವು ಮಾಡಬೇಕಾಗ್ತದೆ. ಇವತ್ತಿನ ವಿದ್ಯಾರ್ಥಿಗಳಿಗೆ ಅವರ ಒಂದು ಪದ್ಯಗಳನ್ನು ಕೂಡ ನಾವು ತಿಳಿ ಹೇಳಿ ಅವರ ಒಂದು ವೈಶಿಷ್ಟ್ಯತೆ ಏನು, ಅವರು ಯಾವ ಸಲುವಾಗಿ ಅದನ್ನು ಎಲ್ಲ ಬರೆದ್ರು. ನಾವು ಯಾವ ಮಾರ್ಗದಲ್ಲಿ ನಡಿಬೇಕಂತಕ್ಕಂಥದ್ದನ್ನು ಒಂದು ನಾವೀಗ ಮುಖ್ಯವಾಗಿ ಈ ಇವಾಗಿನ ಪೀಳಿಗೆಗೆ ತೋರಿಸ್ತಕ್ಕಂಥದ್ದು ಬಹಳ ಅವಶ್ಯವಾಗಿರ್ತಕ್ಕಂಥದ್ದು. ಜೊತೆಗೆ ತಮ್ಮ ಸಮಾಜದಿಂದ ಒಂದು ಎಲ್ಲ ಮನವಿ ಮಾಡ್ಕೊಳ್ಳೋದಿಷ್ಟೇ, ಗ್ರಾಮೀಣ ಭಾಗದಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳಿದ್ದಾರೆ, ಅವರು ಸಾಕಷ್ಟು ಕೆಲ ಹಿಂದುಳಿದ ವರ್ಗ ಹಿಂದುಳಿದಿರ್ತಕ್ಕಂಥವ್ರು ಇದ್ದಾರೆ. ರೆಡ್ಡಿ ಸಮಾಜದಲ್ಲಿ ಎಲ್ಲರೂ ಸ್ಥಿತಿವಂತರೇ ಇಲ್ಲ, ಹಿಂದುಳಿದವರು ಆರ್ಥಿಕವಾಗಿ ಹಿಂದುಳಿದಿರ್ತಕ್ಕಂಥವ್ರು ಭಾಳ ಜನ ಇದ್ದಾರೆ. ಕಾರಣಾಂತರದಿಂದ ಆ ವಿದ್ಯಾರ್ಥಿಗಳು ಮುಂದಿನ ವಿದ್ಯಾಭ್ಯಾಸ ಮಾಡ್ದೇ ಮೊಟಕುಗೊಳಿಸ್ತಕ್ಕಂಥದ್ದು ಕಂಡು ಬರ್ತಾ ಇದೆ. ಸೊ ಹಾಗಾಗಿ ಆ ಮಕ್ಕಳನ್ನು ಅಲ್ಲಿಗೆ ನಿಲ್ಲಿಸಿದ ಹಾಗೆ ವಿದ್ಯಾಭ್ಯಾಸವನ್ನು ಮಾಡಲಿಕ್ಕೆ ಪ್ರೋತ್ಸಾಹ ನೀಡ್ತಕ್ಕಂಥ ಕೆಲಸ ತಮ್ಮ ಸಮಾಜದಿಂದ ಆಗಲಿ. ಒಂದು ಶಿಕ್ಷಣಕ್ಕೆ ಹೆಚ್ಚು ಒತ್ತನ್ನು ಕೊಡಿ. ಹಾಗೆಯೇ ನಮ್ಮ ಈಗಾಗಲೇ ಶಾಸಕರ ಒಂದು ಮಾರ್ಗದರ್ಶನದಲ್ಲಿ ನಾವು ಸಾಕಷ್ಟು ಅಭಿವೃದ್ಧಿಗಳನ್ನು ಮಾಡ್ತಾ ಇದ್ದೀವಿ, ತಮಗೆಲ್ಲ ಗೊತ್ತಿರ್ತಕ್ಕಂಥದ್ದೇ. ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳನ್ನು ನಾವು ಮಾಡಿದ್ದೀವಿ. ಈಗಾಗಲೇ ಸಾಕಷ್ಟು ಕನಸನ್ನು ಕೂಡ ಇಟ್ಕೊಂಡಿದ್ದಾರೆ ಸಾಹೇಬರು. ಎಲ್ಲ ಕನಸುಗಳನ್ನು ನನಸು ಮಾಡ್ತಕ್ಕಂಥ ಕೆಲಸ ನಾವು ನೀವು ಸೇರಿ ಎಲ್ಲರೂ ಸೇರಿ ನಾವು ಅವರಿಗೆ ಕೈ ಜೋಡಿಸಿದ್ರೆ ಮಾತ್ರ ಸಾಧ್ಯ ಆಗ್ತದೆ. ಸೊ ಹಾಗಾಗಿ ತಾವೆಲ್ಲರೂ ಕೂಡ ಸದಾ ನಮ್ಮ ತಾಲೂಕಿನ ಸರ್ವಾಂಗೀಣ ಅಭಿವೃದ್ಧಿಗೆ ಎಲ್ಲರೂ ಕಷ್ಟಪಟ್ಟು ಶ್ರಮಿಸೋಣ. ಎಲ್ಲ ಸಮಾಜವನ್ನು ಒಂದೇ ಸೂರಿನಲ್ಲಿ ನೋಡತಕ್ಕಂಥದ್ದು, ಎಲ್ಲ ಸಮಾಜವನ್ನು ಉದ್ಧಾರ ಮಾಡ್ತಕ್ಕಂಥ ಒಂದು ಕಲ್ಪನೆಯಿಂದ ಮಾನ್ಯ ಶಾಸಕರು ಸಹಿತ ಸಾಕಷ್ಟು ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ.
ನಮಸ್ಕಾರ. ಈ ದಿನ ಆರುನೂರ ಹನ್ನೆರಡನೇ ವೇಮನ ಜಯಂತಿಗೆ ಆಗಮಿಸಿರುವಂಥ ತಹಸೀಲ್ದಾರ್ ಆಗಿರುವಂಥ ರಾಘವೇಂದ್ರ ಸರ್ ಅವರೇ ಹಾಗೂ ಸಮಾಜದ ಎಲ್ಲ ಹಿರಿಯರೇ ಹಾಗೂ ಮುಖಂಡರೇ, ಯಾಕಂದರೆ ಸುಮಾರು ಆರುನೂರು ವರ್ಷಗಳ ಹಿಂದೆ ನಡೆದಂಥ ಕೆಲವೊಂದು ಘಟನೆಗಳು ಮನುಷ್ಯನ ಜೀವನ ಬದಲಾವಣೆ ಮಾಡೋಕೆ ವೇಮನವರೇ ಕಾರಣ ಅಂತ ನಾನು ಭಾವಿಸ್ತೀನಿ. ಯಾಕಂದರೆ ಅವರು ನಡೆದು ಬಂದ ದಾರಿ ಮತ್ತು ಅವರ ಆದರ್ಶಗಳನ್ನ ನಮ್ಮ ಮಕ್ಕಳಿಗೆ ನಾವು ತಿಳಿಸ್ಬೇಕಾದಂಥ ಭಾಳಷ್ಟು ಅವಶ್ಯಕತೆ. ಯಾಕಂದರೆ ಮನುಷ್ಯ ಹಂತ ಹಂತವಾಗಿ ಜವಾಬ್ದಾರಿಗಳು ಹೆಚ್ಚಾದಮೇಲೆ ಬದಲಾವಣೆ ಆಗೋದು ಕೂಡ ಮನುಷ್ಯನ ಜೀವನದಲ್ಲಿ ಸಾಮಾನ್ಯ. ಹಂಗಾಗಿ ಅವರ ಆದರ್ಶಗಳನ್ನ ಇಟ್ಕೊಂಡು ನಾವು ಕೂಡ ಯಾವ ರೀತಿ ಅವರ ತತ್ವ ಸಿದ್ಧಾಂತಗಳು ಆದರ್ಶಗಳನ್ನ ಒಳಗೊಂಡು ಅವರಂತೆ ಬದಲಾವಣೆ ಆಗಿ ಮುಂದಿನ ದಿನಗಳಲ್ಲಿ ಸಮಾಜಕ್ಕೆ ಒಂದು ಒಳ್ಳೆ ಕೆಲಸ ಮಾಡೋಂಥ ರೀತಿಯಲ್ಲಿ ಸಮಾಜ ಒಗ್ಗೂಡು ಒಗ್ಗೂಡಿ ಕೆಲಸ ಮಾಡಬೇಕಾಗುತ್ತೆ ಆಗ್ತೈತೆ ಅಂತ ನಾನು ಹೇಳ್ತೀನಿ. ಅದೇ ರೀತಿ ಇವತ್ತು ಭಾಳಷ್ಟು ಖುಷಿ ಆಗ್ತೈತೆ. ಯಾಕಂದರೆ ಎಲ್ಲ ಕಡೆಗೆ ಅಂದರೆ ಕಂಪ್ಲೇಂಟ್ ಅಂದರೆ ಕಂಪ್ಲೇಂಟ್ ಕೂಡ ಎಲ್ಲ ಸಮಾಜದ ಏನು ಗಣ್ಯರ ಜಯಂತಿಗಳು ಆಚರಿಸ್ತೀವಿ, ಕುರುಗೋಡು ಕೂಡ ಆಚರಿಸ್ತೀವಿ. ಯಾಕಂದರೆ ಎಲ್ಲ ಸಮಾಜ ನಮ್ಗೆ ಒಂದೇ. ಯಾಕಂದರೆ ನಾನು ಅದು ಬೇರೆ ಇದು ಬೇರೆ ಅಂದರೆ ನನಗೆ ಅನ್ಬೋಲ್ಲ. ಎಲ್ಲ ಸಮಾಜ ಒಂದಾಗಿ ಇವತ್ತು ಇಂಥ ಆಚರಣೆಗಳು ಮಾಡೋದ್ರಿಂದ ಸಮಾಜದ ಎಲ್ಲ ಮುಖಂಡರು ಒಂದಿನ ವರ್ಷಕ್ಕೆ ಒಂದಿನ ಒಂದು ಕಡೆಗೆ ಕಲಿತು ಒಂಥರ ಖುಷಿ ಅಂದರೆ ಹಂಚಿಕೆ ಆದಂಗೆ ಆಗ್ತೈತೆ. ಹಂಗಾಗಿ ತಮ್ಗೆ ಹೇಳೋದಿಷ್ಟೇ, ತಮ್ಮ ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸ ಅಂದರೆ ಮೂಲತಃ ಹಿಂದೆ ಇತಿಹಾಸದಲ್ಲಿ ನೋಡಿದ್ರೆ ಕೂಡ ರೆಡ್ಡಿ ಸಮಾಜ ಅನೇಕ ಸಾಧನೆಗಳನ್ನ ಅವ್ರು ಕಾಣ್ಬೋದು. ಅಂದರೆ ಇವತ್ತು ಇಲ್ಲೊಂದಲ್ಲ, ಆಂಧ್ರ ಪಕ್ಕದ ಆಂಧ್ರ ಪ್ರದೇಶದಲ್ಲಿ, ತೆಲಂಗಾಣದಲ್ಲಿ, ಕರ್ನಾಟಕ ಇಡೀ ದೇಶಾದ್ಯಂತ ಸಮಾಜ ಬಗ್ಗೆ ಅನೇಕ ಸಾಧನೆಗಳು ನಾವು ಕಾಣ್ಬೋದು. ಈ ನಿಟ್ಟಿನಲ್ಲಿ ತಮ್ಗೆ ಹೇಳೋದಿಷ್ಟೇ, ಮುಂದೆ ಬರೋಂಥ ದಿನಗಳಲ್ಲಿ ಸಮಾಜ ಅಂತ ಬಂದರೆ ಎಲ್ಲರೂ ಒಗ್ಗಟ್ಟಾಗಿ ಸಮಾಜದ ಅನೇಕ ಅಂದರೆ ಮಕ್ಕಳುಗಳು ಇವತ್ತು ಶಿಕ್ಷಣ ಒಳ್ಳೆಯ ಎಜುಕೇಷನ್ ಮಾಡೋಂಥ ಮಕ್ಕಳು ಇರ್ತಾರೆ, ಅವ್ರಿಗೆ ಆರ್ಥಿಕವಾಗಿ ಸಹಾಯ ಇರಲ್ಲ. ಹಾಗಾಗಿ ಕಂಪ್ಲಿ ವಿಧಾನಸಭಾ ಕ್ಷೇತ್ರದಲ್ಲಿ ತಾವು ಒಂದು ಟ್ರಸ್ಟ್ ಮಾಡಿ ವಿದ್ಯಾಭ್ಯಾಸ ದುಡ್ಡು ಕೊರತೆ ಆಯಿತು, ಅವ್ರು ಮುಂದೆ ಹೋಗೋಕೆ ಅನಾನುಕೂಲ ಆಯಿತು ಅಂತ ಬಂದಂಥ ಸಂದರ್ಭದಲ್ಲಿ ಸಂಘ ಸಹ ತಮ್ಮ ಸಹಾಯ ಮಾಡಿ ಒಂದು ಟ್ರಸ್ಟ್ ಮಾಡಿ ಆ ವ್ಯಕ್ತಿನ ಓದ್ಸಂಥದ್ದು ಆದರೆ ಅದು ಕೂಡ ಸಮಾಜಕ್ಕೆ ಭಾಳ ಒಳ್ಳೇದಂತ ಭಾವಿಸ್ತೀವಿ. ಅದೇ ರೀತಿ ಸಮಾಜದವರು ನಿಜವಾಗಿ ಕಂಪ್ಲಿ ವಿಧಾನಸಭಾ ಕ್ಷೇತ್ರದಲ್ಲಿ ಭಾಳಷ್ಟು ತಾವು ತೋರಂಥ ಪ್ರೀತಿ ವಿಶ್ವಾಸ ನಮ್ಮ ಜೀವನದಾಗ ನಾವಂತೂ ಮರೆಯೋಕ್ಕಾಗಲ್ಲ. ಯಾಕಂದರೆ ಪ್ರತಿಯೊಂದು ಕಡೆಗೆ ಹೋದರೆ ಆ ಪ್ರೀತಿ ಗೌರವ ಕೊಡೋಂಥ ಇದು ಪ್ರತಿಯೊಂದು ನಾನು ಹೇಮರೆಡ್ಡಿ ಅಣ್ಣವ್ರ ಮನೆಗೆ ಹೋದರೆ ಅವ್ರ ಊಟ ಅಂತೂ ಪೂರ ರೆಡಿ ಇರ್ತೈತಿ. ಸುರೇಶ್ ಅಣ್ಣ ಅಂದರೆ ಅವ್ರು ಇವ್ರು ಅಂತ ಹೇಳಲ್ಲ, ಎಲ್ಲ ಕಡೆಗೆ ಹೋದ್ರೂ ಕೂಡ ಸಮಾಜ ಭಾಳ ಗೌರವಯುತವಾಗಿ ನೋಡ್ಕೊಳ್ತೈತಿ. ಎರಡನೇ ಬಾರಿ ಶಾಸಕನಾಗಿ ಮಾಡ್ಲಿಕ್ಕೆ ಕೂಡ ಸಮಾಜ ಪ್ರಾಮಾಣಿಕವಾಗಿ ನನ್ನ ಆಶೀರ್ವಾದ ಮಾಡಿದ್ರಿ. ಸಮಾಜದ ಜೊತೆಗೆ ನಾನು ಯಾವತ್ತೂ ಇರ್ತೀನಿ, ಇವತ್ತು ಇರ್ತೀನಿ, ಮುಂದೆ ಕೂಡ ಇರ್ತೀನಿ. ರಾಜಕೀಯ ಇರ್ತಿರ್ತೀವಿ ಹೋಗ್ತೀವಿ ಅನ್ನೋದು ಇದಿಲ್ಲ. ಸಮಾಜದ ಒಬ್ಬ ನಾನು ಕೂಡ ತಮ್ಮ ಸಮಾಜದ ಒಬ್ಬ ತಮ್ಮನೋ ಅಣ್ಣನೋ ನಾನು ನಿಮ್ಮ ಜೊತೆಗಿದ್ದು ಸಮಾಜದ ಯಾವುದೇ ಕೆಲಸಗಳಿರಲಿ ಮತ್ತೊಂದಿರಲಿ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ ನಿಮ್ಮ ಜೊತೆಗೆ ನಾನು ಇರ್ತಂತ ಹೇಳ್ತೀನಿ. ಎಲ್ಲ ಸಮಾಜದ ಎಲ್ಲ ಮುಖಂಡರಿಗೂ ಮತ್ತು ಇಡೀ ರಾಜ್ಯದ ರೆಡ್ಡಿ ಸಮುದಾಯಕ್ಕೆ ಆ ದೇವರ ಆರೋಗ್ಯ, ಐಶ್ವರ್ಯ, ಸಮೃದ್ಧಿ, ಶಾಂತಿ ಕೊಟ್ಟು ಕಾಪಾಡಲಿ. ಇನ್ನೂ ಹೆಚ್ಚೆಚ್ಚು ಅಭಿವೃದ್ಧಿ ಅಭಿವೃದ್ಧಿ ಆಲ್ರೆಡಿ ಒಂದು ಸೆವೆಂಟಿ ಫೈವ್.
ವೇಮನರ ಪಾದ ಪದ್ಮಗಳಿಗೆ ನನ್ನ ಅನಂತ ಅನಂತ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಮರ್ಪಣೆ ಮಾಡುತ್ತಾ, ವೇದಿಕೆ ಮೇಲೆ ಆಸೀನರಾದಂಥ ನಮ್ಮ ಕಂಪ್ಲಿ ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ಸನ್ಮಾನ್ಯ ಜೆ ಎನ್ ಗಣೇಶ್ರವರ ಇಲ್ಲಿ ನನ್ನ ಅನಂತ ಅನಂತ ಮನವಿ ಏನು ಅಂತಂದರೆ, ನಮ್ಮ ಕರ್ನಾಟಕದ ಸರ್ಕಾರಿ ಪ್ರೌಢಶಾಲೆ ಮತ್ತು ಪ್ರಾಥಮಿಕ ಶಾಲೆಯ ಪಠ್ಯಪುಸ್ತಕಗಳಲ್ಲಿ ಸರ್ವಜ್ಞರ ವಚನಗಳು, ಬಸವಣ್ಣರ ವಚನಗಳು, ಇನ್ನು ಬೇರೆ ಬೇರೆ ದಾರ್ಶನಿಕರ ವಚನಗಳು ನಮೂದಿಸಿದಂತೆ ಈ ವೇಮನರ ತತ್ವ ಪದಗಳನ್ನು ಸಹ ಪಠ್ಯಪುಸ್ತಕಗಳಲ್ಲಿ ನಮೂದಿಸೋದಕ್ಕೆ ಸನ್ಮಾನ್ಯ ಶಾಸಕರು ಸರ್ಕಾರದ ಗಮನ ಸೆಳೆದು, ಶಿಕ್ಷಣ ಮಂತ್ರಿಗಳ ಗಮನ ಸೆಳೆದು, ಮುಂದಿನ ವರ್ಷ ಆದರೂ ಪಠ್ಯಪುಸ್ತಕದಲ್ಲಿ ವೇಮನರ ತತ್ವಪದಗಳು ನಮೂದಿಸಬೇಕು, ಅದರಿಂದ ಮಕ್ಕಳು ಕಲಿಬೇಕು ಅಂತೇಳಿ ತಮ್ಮಲ್ಲಿ ನಾನು ಮತ್ತೊಮ್ಮೆ ಎಲ್ಲರ ಪರವಾಗಿ ವಿನಂತಿ ಮಾಡಿಕೊಳ್ಳುತ್ತೇನೆ.
ಹಾಂ. ರೈಟ್. ನಾ ಸ್ವಲ್ಪ ಹಿಂದೆ ಬಾ, ಸ್ವಲ್ಪ ಹತ್ರ ಬಾ. ಹಾಂ, ಸ್ವಲ್ಪ ಹಿಂದೆ, ಸ್ವಲ್ಪ ಹಿಂದೆ, ಹಿಂದೆ ಸ್ವಲ್ಪ. ಹಾಂ, ರೆಡಿ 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 ಸರ್. ಹಂಗೆ ಇರಿ, ಹಂಗೆ ಇರಿ ಸೆಕೆಂಡ್.